Hello, hi hi friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ನೋಡಿ ನೋಡಿ ನಾನು ಇವತ್ತು ಹೇಳಲು ಹೊರಟಿರುವ ವಿಷಯವೇನೆಂದರೆ, ನೀವು ಇದರಲ್ಲಿ ನೋಡ್ತೀರಾ, ಇದರಲ್ಲಿ ಏನಿದೆ ಅಂತ ನಿಮಗೆ ಕಾಣಿಸ್ತಿದೆ ಅಲ್ವಾ? ಇದು ನೋಡಿ, ಇದು ಮೆಕ್ಕೆಜೋಳ ಅಂತ. ಒಬ್ಬರು ಮೆಕ್ಕೆಜೋಳ ಅಂತಾರೆ, ಇನ್ನೊಬ್ಬರು govinajola ಅಂತಾರೆ, ಇನ್ನೊಬ್ಬರು ಮುಷ್ಕಿನ ಜೋಳ ಅಂತಿದ್ದಾರೆ, ಇನ್ನೊಬ್ಬರು ಸ್ವೀಟ್ ಕಾರ್ನ್ ಅಂತಾರೆ. ಹೀಗೆ ಹಲವಾರು ಹೆಸರುಗಳಿಂದ ಕರೀತಾರೆ ನೋಡಿ. ಈ ಮೆಕ್ಕೆಜೋಳದ ಬಗ್ಗೆ ನಿಮಗೆ ಹೇಳಬೇಕು ಅಂದರೆ ತುಂಬ ತುಂಬ ವಿಷಯವಿದೆ. ಆದರೂ ಕೂಡ ಇಲ್ಲಿ ನಮ್ಮ ಹೊಲಗಳಲ್ಲಿ, ನಮ್ಮ ಸಮೀಪದ ಹೊಲದಲ್ಲಿ ಒಂದು ಬಂದು ಈ ಥರ ಕಂಪ್ನಿಯವರು ಒಂದು ಪ್ರಚಾರಕ್ಕೋಸ್ಕರ ಯಾವ ಥರ ಬೆಳೆದಿದೆ ಅಂತ ನೋಡಿ ಸ್ವಲ್ಪ ಎಲ್ಲರೂ ರೈತರಿಗೆ ಕರೆಸಿ ಈ ಥರ ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ಯಾವ ಥರ ಬಂದಿದೆ ಅಂತ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೊಂದು ವ್ಯವಸ್ಥೆ ಮಾಡಿಲ್ಲ ಅಂದರೂ ಕೂಡ ಚೆನ್ನಾಗಿ ಬಂದಿದೆ. ಯಾವ ಥರ ಮಾಡಿದ್ದಾರೆ ನೋಡಿ, ಎಷ್ಟೊಂದು ಚೆನ್ನಾಗಿ ಡೆಕೋರೇಷನನ್ನು ಮಾಡಿದ್ದಾರೆ. ಎಲ್ಲ ರೈತರಿಗೆ ತಿಳಿ ಹೇಳಿದ್ದಾರೆ ಕೂಡ, ಈ ಬೀಜದಲ್ಲಿ ಯಾವುದೇ ಮೋಸವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನೊಂದು ಸಲ ನೀವು ರೈತರಿದ್ದರೆ ಒಮ್ಮೆ ಮಾಡಿ ನೋಡಿ. ಈ ಬೀಜಗಳನ್ನು ಹಾಕಿ ಇಲ್ಲಿಗೆ ಹಾಕಿದ್ದಾರೆ ನೋಡಿ. ನಾನು ಹೇಳೋಕ್ಕಿಂತನೂ ಇಲ್ಲಿ ಮೇಲೆ ಎಲ್ಲ ಪೋಸ್ಟರ್ಗಳು ಇದ್ದಾವೆ. ಈ ಪೋಸ್ಟರ್ದಲ್ಲಿ ಇರೋವಂಥ ಕ್ವಾಲಿಟಿ, ಇದರಲ್ಲಿ ಇರೋವಂಥ ಬೀಜ, ಆಮೇಲೆ ಇದರ ಮೇಲೆ ಇರೋವಂಥ ನಂಬರು ಎಲ್ಲ ನಿಮಗೆ ಗೊತ್ತಾಗ್ತದೆ ನೋಡಿ. ಇದನ್ನೊಂದು ಸತ ನೋಡ್ಕೊಳ್ಳಿ. ಇದು ನಿಮಗೆ ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲ ಅಂದರೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ಇವ್ರ ಜೊತೆ ನೀವು ಮಾತಾಡಿ. ತುಂಬ ವಿಷಯವಿದೆ ಇದಕ್ಕೆ. ತುಂಬ ಕ್ವಾಲಿಟಿ ಕೂಡ ಬರ್ತವೆ ಅನ್ನಿಸ್ತದೆ, ಬಂದಿದ್ದಾವೆ ಕೂಡ. ಈ ಥರ ನೋಡಿ ಯಾವ ಥರ ಬಂದಿದ್ದಾವೆ ಅಂತ, ತುಂಬ ಕ್ವಾಲಿಟಿ ಇದ್ದಾವೆ, ತುಂಬ ಬೆಳೀತಿದೆ ಕೂಡ. ಬಳಸಿ ಅಂತ ಹೇಳ್ತಿದ್ದಾರೆ ನೋಡಿ. ಇದು ಬಳಸಿ ಪ್ಯಾಕೇಜ, ಈ ಪ್ಯಾಕೇಜನ್ನು ಬೆಳೆಸಬೇಕು ಅಂತ ಹೇಳ್ತಿದ್ದಾರೆ. ಇದಕ್ಕೆ ಯಾವ ಥರ ಮೇಂಟೈನ್ ಮಾಡಿಕೊಂಡು ಹೋಗಬೇಕು ಅಂತ ಇವ್ರಿಗೆ ಕೇಳಿ ತಿಳ್ಕೊಬೇಕು. ಇವರು ಫಂಕ್ಷನ್ ಮಾಡೋ ಟೈಮಲ್ಲಿ ನಾವು ಇದನ್ನು ಮಾತುಗಳನ್ನು ಏನೂ ತಗೊಂಡಿಲ್ಲ. ಬಟ್ ಅವ್ರದ್ದು ಪ್ರೈವೇಟ್ ಕಂಪ್ನಿ ಇರೋದ್ರಿಂದ ಅವ್ರ ಬಗ್ಗೆ ನಾವು ಆ ಥರ ಬಿಡಲಿಕ್ಕೆ ಬರಲ್ಲ, ಅವರಾಗಿ ಓನಾಗಿ ಬಿಡ್ತಾರೆ. ನಾವು ಯಾವುದೂ ಇಲ್ಲಿ ಪ್ರಾಡಕ್ಟನ್ನು ಮೆನ್ಷನ್ ಮಾಡ್ತಿಲ್ಲ. ಬಟ್ ಆದರೆ ಇದು ನಮ್ಮದು, ಇದು ಮಾಡಿದ್ದಾರೆ, ಅದಕ್ಕೆ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದರಲ್ಲಿ ಕಾಂಟ್ಯಾಕ್ಟ್ ನಂಬರು ಕೂಡ ಇದೆ. ಇದರಲ್ಲಿ ಇರೋವಂಥ ಬೀಜಗಳು ನಿಮಗೆ ಗೊತ್ತು, ಅದು ನೀವು ಚೆಕ್ ಮಾಡ್ಕೋಬೇಕು. ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ಯಾವ ಥರ ಬಂದಿದೆ. ತೆನೆ ನೋಡಿ ಎಷ್ಟು ಚಂದ ಬಂದಿದ್ದಾವೆ, ಎಷ್ಟು ಎಷ್ಟೊಂದು ಚೆನ್ನಾಗಿ ಕಾಣ್ತಿದೆ. ನಾವು ನೋಡಿ, ನೀವು ನೋಡಿ, ನಿಮ್ಮ ನಿಮ್ಮ ಭೂಮಿಗಳಲ್ಲಿ ಇದೇ ಥರ ಬೆಳೀತದೆ ಕೂಡ. ಇದು ಅಷ್ಟೊಂದು ಒಳ್ಳೆಯ ಭೂಮಿನೂ ಕೂಡ ಅಲ್ಲ ನೋಡಿ, ಮೀಡಿಯಮ್ ಇದೆ ಭೂಮಿ, ಆದರೆ ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಯಾವ ಥರ ಕಟ್ಟಿದ್ದಾರೆ ಅಂತ. ಅಲ್ಲೇ ಸುಲಿದು ಅಲ್ಲೇ ನೋಡಲಿಕ್ಕೆ ಎಷ್ಟೊಂದು ಚೆನ್ನಾಗಿ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ. ಎಲ್ಲ ರೈತರು ನೋಡಿ ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಈ ಥರ ಹಾಕಿದ್ದಾರೆ ನೋಡಿ. ನಮಗೂ ತುಂಬ ಖುಷಿ ಆಯಿತು ಇದನ್ನು ನೋಡಿ. ನೀವು ನೋಡಿ, ರೈತರಿದ್ದರೆ ಇದನ್ನು ತುಂಬ ಯೂಸ್ ಮಾಡ್ಕೊಳ್ಳಿ ಅನ್ನಿಸ್ತದೆ ನನಗೂ. ಆದರೆ ನಾನು ಈ ಪ್ರಾಡಕ್ಟ್ ಬಗ್ಗೆ, ನಾನು ಈ ಬೀಜಿನ ಬಗ್ಗೆ ನಾನು ಅಷ್ಟೊಂದು ನಿಮಗೆ ಮಾಹಿತಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದು ಪ್ರೈವೇಟ್ ಕಂಪ್ನಿ, ಅವರಿಗೇನು ಒಳ್ಳೆಯದು, ಬಟ್ ನಾವು ಸಜೆಸ್ಟ್ ಮಾಡಲಿಕ್ಕೆ ಬರಲ್ಲ. ನೀವೇ ನೋಡಿಕೊಳ್ಳಿ, ಇದ್ರ ಬಗ್ಗೆ ನೀವು ತಿಳ್ಕೊಂಡು ಇದನ್ನು ಎಲ್ಲಾದರೂ ಚೆಕ್ ಮಾಡಿಕೊಂಡು ಇವ್ರಿಗೆ ಭೇಟಿಯಾಗಿ ನೋಡಿ, ಇವ್ರ ಜೊತೆ ಮಾತಾಡಿ ನಿಮಗೆ ಬೇಕು ಅಂದರೆ ತರಿಸ್ಕೊಳ್ಳಿ ನೋಡಿ. ತುಂಬ ಒಳ್ಳೆಯದು ಅನ್ನಿಸ್ತಿದೆ. ಎಷ್ಟೊಂದು ಉದ್ದಾಗಿದ್ದಾವೆ ನೋಡಿ, ಉದ್ದಾಗಿದ್ದಾವೆ. ಅದರಲ್ಲಿ ಮೇಲ್ಗಡೆ ಏನು ಉಳಿದಿಲ್ಲ ನೋಡಿ. ಮೇಲೆ ಲಂಡು ಉಳಿತವೆ ಅಂತಿದ್ದಾರೆ, ಅದ್ರ ಒಳಗಿಂದು ಏನು ಉಳಿದಿಲ್ಲ ನೋಡಿ. ಎಷ್ಟೊಂದು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಮೆಕ್ಕೆಜೋಳದ ರಾಶಿ ಹೇಗೆ ಇರುತ್ತೆ ಹೊಲದಲ್ಲಿ, ಏತ ಯಾವ ಥರ ಬೆಳೀತಾರೆ ಅಂತ ನೋಡಿ. ಇದೇ ಥರ ನೋಡಿ ನಮ್ಮದು ಹೊಲಗಳಲ್ಲಿ ಈ ಥರ ಮುರಿದು ವಾರಗಟ್ಟಲೆ ಬಿಡ್ತಾರೆ. ಅಲ್ಲೇ ಬಿಟ್ಟು ಒಂದು ವಾರ ಆದಮೇಲೆ, ಒಂದು ಐದು ಆರು ದಿನ, ಒಂದು ವಾರ ಆದಮೇಲೆ ಎಲ್ಲ ತಗೊಂಡು ಬಂದು ಗುಡ್ಡೆ ಹಾಕಿ ಒಂದು ಕಡೆ ಗುಡ್ಡೆ ಹಾಕ್ತಾರೆ. ಗುಡ್ಡೆ ಹಾಕಿ ಅದನ್ನು ಮಷಿನ್ಗಳಿಗೆ ಹಾಕಿ ರಾಶಿ ಮಾಡ್ತಾರೆ. ಬಂದಿರೋವಂಥ ಕಾಳುಗಳನ್ನು ತಗೊಂಡೋದು ಬಜಾರಿಗೆ ಎ ಪಿ ಎಮ್ ಸಿಗೆ ಒಯ್ದು ಕೊಡ್ತಾರೆ. ಅಲ್ಲಿ ಬಂದಿರೋ ಹಣದಿಂದ ಜೀವನ ಮಾಡ್ತಾರೆ ಇಲ್ಲಿ ಹಳ್ಳಿಯಲ್ಲಿ ನೋಡಿ. ಎಷ್ಟೊಂದು ಖುಷಿ ಆಗ್ತಿದೆ ನೋಡಿ ಈ ಈ ತೆನೆಗಳನ್ನು ನೋಡಿದರೆ ಏನು ಬೇಡವಂತೆ ಅನ್ನಿಸ್ತದೆ. ಇದನ್ನೇ ನಾವು ಕೈಯಲ್ಲಿ ಹಿಡ್ಕೊಂಡು ಚೆನ್ನಾಗಿ ಹಿಡ್ಕೊಂಡು ಕೂತ್ಬಿಟ್ರೆ ಏನು ನೆನಪೇ ಆಗಲ್ಲ ನೋಡಿ. ಇದ್ರ ಕಲರ್ ಏನು ಚೆಂದ ಇದೆ ನೋಡಿ. ಎಷ್ಟೊಂದು ಕಸ ಆಗಿದೆ, ಮಳೆ ಜಾಸ್ತಿ ಆಗಿದೆ ಅಲ್ವಾ ಈ ಸಲ, ಅದಕ್ಕೋಸ್ಕರ ಕಸ ಸಿಕ್ಕಾಪಟ್ಟೆ ಕಸ ಇದೆ. ಆದರೂ ಕೂಡ ಮೆಕ್ಕೆಜೋಳ ನೋಡಿದರೆ ಎಷ್ಟೊಂದು ಚೆನ್ನಾಗಿ ತೆನೆ ಬಂದಿದ್ದಾವೆ ನೋಡಿ. ಎಷ್ಟು ಕಲರ್ ಇದ್ದಾವೆ, ಎಷ್ಟೊಂದು ಉದ್ದ ಆಗಿದ್ದಾವೆ. ಆದರೆ ಇನ್ನೂ ಅದಕ್ಕೆ ವ್ಯವಸ್ಥೆ ಸರಿಯಾಗಾದರೆ ಇನ್ನೂ ಚಲೋ ಆಗ್ತಿತ್ತು ನೋಡಿ. ಹೇಗೆ ಅನಿಸ್ತಿದೆ ನಿಮಗೆ? ಚೆನ್ನಾಗಿ ಅನಿಸ್ತಿದೆನಾ? ಚೆನ್ನಾಗಿ ಅನಿಸಿದರೆ ನೀವು ಚೆನ್ನಾಗಿದ್ದೇವೆ ಅಂತ ಹೇಳಿ, ಓಕೆನಾ?